ಲೋಪರ್ ಹೊಟ್ಟೆಗೆ ಏನ್ ತಿಂದಿರ ನೀವೆಲ್ಲ? ನಿಮ್ ಮಕ್ಕಳೆಲ್ಲ ನಿಮ್ಗೆಲ್ಲ ಯಾರಮ್ಮ ಇನ್ಫಾರ್ಮ್ ಮಾಡ್ಬೇಕು ನಿಮ್ಗೆ? ಯಾರು ಇನ್ಫಾರ್ಮ್ ಮಾಡ್ಬೇಕಾ? ನಿಮ್ ಬಂದಿಲ್ಲಿ ಹೊಡಿತೀನಿ, ಇಲ್ಲಿಂದ ಹೊಡೆದು ಒದ್ದಾಕ್ತಾ ಹಾಕ್ತೀನಿ. ಮನ ಮರ್ಯಾದೆ ಇದೆ ನಿಮ್ಗೆಲ್ಲ? ಮನ ಮರ್ಯಾದೆ ಇದೆ ಕೆಲಸ ಮಾಡಿಲ್ಲ, ಮನೇಲಿ ಹೋಗಿ ಮಲಗಿರಿ. ಜನದ ಆಸ್ಪತ್ರೆ ಏನ್ ಆಸ್ಪತ್ರೆ ಅಂತ ತಿಳ್ಕೊಂಡಿದ್ದೀರಾ ನೀವೆಲ್ಲ? ಎಲ್ಲ ಹೊಟ್ಟೆ ಹೆಲ್ ತಿಂತಾರ, ಹೆಲ್ ತಿಂತಾರೆ ಇವರೆಲ್ಲ. ಪರ್ಕೆ ಪರ್ಕೆ ತಗೊಂಡ್ ಬಡಿಬೇಕು ಎಲ್ಲ ಜನ.
ಮಗುಗೆ ಯಾರು ಬಿ ಪಿ ನೋಡಿಲ್ಲ.
ಯಾರು ನೋಡಿದ್ದು?
ಯಾರು ನೋಡಿಲ್ಲ?
ಏ, ಒಂದು
ನೈ ದೇಖೆ ಯಾರು ನೋಡಿಲ್ಲ, ಮಗುಗೆ ನೋಡಿಲ್ಲ, ದೊಡ್ಡವನ್ಗೆ ನೋಡಿದ್ ನೀವು.
ದೊಡ್ಡವನ್ಗೆ ನೋಡಿರೋದು, ದೊಡ್ಡವನ್ಗೆ ನಾನ್ ಕರ್ಕೊಂಬಂದಲ್ಲಿ ಕೂರ್ಸ್ಬಿಟ್ಟು ನಿಮಗೆ ಕರ್ಸ್ಬಿಟ್ಟು ನಾನು ಇದ್ ಮಾಡ್ತಿರೋದು.
ಇವ್ರಿಗೆ ಇವ್ರಿಗೆ ನೋಡಿದ್ರು ಅವರು.
ಇವ್ರಿಗೆ ನೀವ್ ನೋಡಿರೋದು. ಆ ಪಾಪ ಅಲ್ವೇ ಕರ್ಕೊಂಡ್ ಬೀಳ್ಸ್ಕೊಂಡಿದ್ರಲ್ಲ, ಅವ್ರು ಮಲ್ಸ್ಕೊಂಡಿದ್ರಲ್ಲ ಚಿಕ್ಕ ಮಗುನು.
ಯಾರು ಬಂದಿಲ್ಲ. ಚಿಕ್ಕ ಮಗು ಬಿದ್ದಿದ್ಯಲ್ಲಮ್ಮ.
ಈಗ ಬಂದಿಲ್ಲ ಸರ್ ಅವರು.
ಏಯ್, ನಿಮ್ ಮಾನ ಮರ್ಯಾದೆ ಇದೆ ಏನಾದ್ರು? ಅಲ್ಲಿ ಬರ್ಬೇಕಾ? ಅಲ್ಲಿ ಆಸ್ಪತ್ರೆಯಲ್ಲಿ ಅರ್ಧ ಗಂಟೆಯಿಂದ ಮಲ್ಗೋನವನು.
ಹಾ, ಒಂಬತ್ತು.
ಹೊಟ್ಟೆಗೆ ಏನ್ ತಿಂದಿರಾ ನೀವೆಲ್ಲ?
ಸರ್, ನಾವು ಈ ಕಡೆ ಇದ್ವಲ್ಲ ಸರ್,
ಈ ತರ ಇರೋ ಆಸ್ಪತ್ರೆ ಗೊತ್ತಿಲ್ಲ ನಿಮ್ಗೆ?
ನಮ್ಗೆ ಯಾರು ಇನ್ಫಾರ್ಮ್ ಮಾಡಿಲ್ಲ
ಯಾರು ಯಾರು ಇನ್ಫಾರ್ಮ್ ಮಾಡ್ಬೇಕು ನಿಮ್ ಬಂದಿ? ಯಾರಮ್ಮ ಇನ್ಫಾರ್ಮ್ ಮಾಡ್ಬೇಕು ನಿಮ್ಗೆ?
ಅಲ್ಲ ಸರ್, ಈ ತರ ಆಗಿದೆ ಅಂತ ಒಬ್ರು ಹೇಳಿಲ್ಲ.
ಯಾರು ಇನ್ಫಾರ್ಮ್ ಮಾಡ್ಬೇಕಾ ನಿಮ್ ಬಂದಿಲ್ಲಿ?
ನಿಮ್ ಸ್ಟಾಫ್ ಚೀಟಿ ಬರ್ಸೋದು ಅವನೇ ಬಂದು ಹೇಳಿಲ್ಲಲ್ಲ ನಿಮ್ಗೆ, ಅವನ್ಗೆ ಕರಿ ಮತ್ತೆ ಕೇಳಿ.
ಅದನ್ನ ಹೇಳೋದು, ಅದನ್ನ ನಾವು ಕೇಳ್ತಾ ಇರೋದು.
ಏ, ಯಾಕೆ ಕಲ್ಸಮ್ಮ ಅವನ್ನ ಯಾಕ ಹತ್ರ ನೋಡಿರಿ ಅವ್ನ್ಗೆ?
ಕರ್ಸಿ ಅವ್ರಿಗೆ.
ಲೋಪರ್
ಈ ಕಡೆ ಕೇಸ್ ನೋಡ್ತಾ ಇರ್ತೀವಲ್ಲ, ನಮ್ಗೆ ಯಾರು ಹೇಳಿಲ್ಲ.
ಏನ್ ಏನ್ ನೋಡೋದಲ್ಲಿ ಆಸ್ಪತ್ರೆಯಲ್ಲಿ ಯಾರು ಬರ್ತಾ ಇದಾರೆ ಬರೋದು ಗೊತ್ತಿಲ್ಲ ನಿಮ್ಗೆ? ಹೊಟ್ಟೆಗೆ ಏನ್ ತಿಂದಿರ ನೀವೆಲ್ಲ? ನಿಮ್ ಮಕ್ಕಳೆಲ್ಲ ನಿಮ್ಗೆಲ್ಲ ಮನ ಮರ್ಯಾದೆ ಇದೆ ನಿಮ್ಗೆಲ್ಲ? ಒಂದ್ ಗಂಟೆನ ಪಡ್ದಾಡ್ತಾ ಇದ್ದಾನೆ ಮಗು ಒಂದು ಹತ್ಕೊಂಡು ವಾಟ್ಸಪ್ ಅಲ್ಲಿ ಫೋಟೋಸ್ಗಳು ಹಾಕೊಂಡು ಇಡೀ ಮೈಸೂರಲ್ಲಿ ಹೋಗಿದೆ, ನಿಮ್ಗೆ ಗೊತ್ತಿಲ್ಲ ಅಂತ. ಮನ ಮರ್ಯಾದೆ ಇದೆ ಕೆಲಸ ಮಾಡಿಲ್ಲ, ಮನೇಲಿ ಹೋಗಿ ಮಲಗಿರಿ
ಕಿತ್ತನೆ ಟೈಮ್ ಗೊತ್ತೀನಿ ಸ್ವಲ್ಪ ಪೂಚುನು.
ಟೈಮಿಂಗ್ ಎಷ್ಟು ಅಕ್ಕ ನಿಮ್ದು?
ಎಲ್ಲ.
ನಮ್ದು nine nine to four thirty.
ನೋಡಿ,
ನೈನ್ ಇರ್ಲಿಲ್ಲ, ನೀವ್ ಇರ್ಲಿಲ್ಲ ಇಲ್ಲಿ.
ಒಂಬತ್ತು ಗಂಟೆಯಿಂದ ಕೆಟ್ಟ ಕಾಯ್ತಾ ಇದ್ದೀರಾ ನೀವೆಲ್ಲ ಕುತ್ಕೊಂಡಿಲ್ಲಿ.
ಒಂಬತ್ ಗಂಟೆಗೆ ಇರ್ಲಿಲ್ಲ, ನೀವ್ ಇರ್ಲಿಲ್ಲ ಒಂಬತ್
ಆಸ್ಪತ್ರೆಯಲ್ಲಿ ಬಂದ್ ಮಲಗಿರೋದವನು.
ಇರ್ಲಿಲ್ಲ ಒಂಬತ್ತು ಗಂಟೆಗೆ.
ಗಂಟೆಗೆ ಇರ್ಲಿಲ್ಲ ನೀವಿಬ್ರು. ಅವ್ರಿಗ್ ನೋಡ್ದೆ ನಾನು ಒಂಬತ್ತುವರೆ ಹತ್ ಗಂಟೆಗೆ ನೋಡ್ದೆ ಅವ್ರಿಗೆ.
ಏ ಡಾಕ್ಟ್ರೆ, ಏನ್ ಇಲ್ಲಿ ಜನದ ಆಸ್ಪತ್ರೆ ಏನ್ ಆಸ್ಪತ್ರೆ ಅಂತ ತಿಳ್ಕೊಂಡಿದ್ದೀರಾ ನೀವೆಲ್ಲ?
ಆ
Biometric ನೋಡಿ.
ಏನ್ ಪದೇ ಪದೇ ಇದೆ ಅಂದ್ರೆ ನಿಮ್ಗೆಲ್ಲ?
ಬಂದಾದ್ಮೇಲೆ ನೋಡ್ಬೇಕಲ್ವಾ?
ಆ ಇವರೆಲ್ಲ ಹೊಟ್ಟೆ ಹೆಲ್ ತಿಂತಾರ, ಹೆಲ್ ತಿಂತಾರೆ ಇವರೆಲ್ಲ. ಆ ಮಗು ಒಂಬತ್ತು ಗಂಟೆಯಿಂದ ಬಂದ್ ಮಲಗಿದೆಯಲ್ಲ, ವಾಟ್ಸಪ್ ಅಲ್ಲಿ ಹಾಕೋರೆಲ್ಲ ಬಿಜಿ ಬಿಜಿಯಲ್ಲಿ ಹೋಗಿದೆ ಸುದ್ದಿ. ಇವ್ರಿಗೆ ಗೊತ್ತಿಲ್ಲ ಅಂತ ಇದ್ರಲ್ಲ, ಇವ್ರಿಗೆ ನಾಚಿಕೆ ಬರ್ಬೇಕು ಇವ್ರಿಗೆಲ್ಲ. ಮಹಿಳಾ ನರ್ಸ್ ಆಗಿ ನೀವು ಬಂದಿದ್ದೀರಾ, ಅಲ್ಲಿ ನೋಡಿದ್ರೆ ಬಂದು ಕೂತಿದ್ದೀರಾ, ಅಲ್ಲಿ ಹೊಡೆದಾಡ್ತಾ ಇದ್ದಾರೆ. ನನ್ ಬಂದಾದ್ಮೇಲೆ ಬರ್ಬೇಕಲ್ಲ ಮಗು ನೋಡಕ್ಕೆ. ನಿಮ್ಗೆ ಹೇಳಕ್ ಗೊತ್ತಿಲ್ವೇನ್ರಿ ಯಾರು ಇಲ್ಲಿ? ಆ ಮಗು ಅಲ್ಲಿ ಮಲಗಿದೆಯಲ್ಲ, ಮಲಗಿ ಯಾಕೆ ಹೋಗಿಲ್ಲ ನೀವು? ಅದು ಸೀರಿಯಸ್ ಆಗಿ ಒಂದು ಹೊಟ್ಟೆ ಒಂದು ಹತ್ಕೊಂಡು ಮಲಗೋನಲ್ಲ, ಅವ್ರ ತಂದೆ ವಾಟ್ಸಪ್ ಅಲ್ಲಿ ಕಳ್ಸ ಹತ್ಕೊಂಡು ಕಳ್ಸೋರಲ್ಲ, ಗೊತ್ತಾಗಲ್ಲ ನಿಮ್ಗೆ?
ವೀಲ್ ಚೇರ್ ತರಲ್ಲ ಅಂತ ಕೇಳಿದೆ ಸರ್, ಬೇಡ ನಡೀತದೆ.
ಎಂಟು ಒಂಬತ್ತು ಗಂಟೆಯಿಂದ ವೀಲ್ ಚೇರ್ ತರ್ತಾರಲ್ಲ, ಒಂಬತ್ತು ಗಂಟೆಯಿಂದ ಎಷ್ಟು ಗಂಟೆ ಆಯ್ತು ಬಂದು ಮಗು? ಎಷ್ಟೊತ್ತ ಆಯ್ತು ಮನೆ ಒಳಗೆ ಬಂದು ಆಸ್ಪತ್ರೆಗೆ?
ಬ್ಲೂ ಕಾ ಗೈ ಶುಗರ್ ವಾಲೆ
ಎಷ್ಟೊತ್ತ ಆಯ್ತು?
ಒಂಬತ್ತುವರೆಗೆ ಬಂದ್ರು ಸರ್.
ಹಾ, ಒಂಬತ್ತುವರೆ ಬಟ್ಟೆ ಕಾಯ್ತಾ ಇದೆಯಾ ನೀನು?
ಹೈ ಶುಗರ್ ವಾಲೆ
ಶಾಡೆ ತೆಗಿತಾ ಇದೆಯಾ ಇಲ್ಲಿ? ಏನಾರ ಮಾಡ್ತಾ ಇದೆಯಾ ನೀನು?
ಡಾಕ್ಟರ್ ಬರಲಿ ಅಂತ ವೇಟ್ ಮಾಡಿದೆ ಸರ್. ಅದಕ್ಕೆ ಇರ್ಲಿಲ್ಲ ಅಂತ ಸರ್.
ನರ್ಸ್ಗಳಿಗೆ ಹೇಳಕ್ ಗೊತ್ತಿಲ್ಲ ನಿನ್ಗೆ?
ಬಿ ಪಿ ಚೆಕ್ ಮಾಡಕ್ಕೆ ಹೇಳಿದೆ ಸರ್.
ನರ್ಸ್ಗೆ ನೀನು?
ಯಾರು ಹೇಳಿಲ್ಲ.
ಲೋಫರ್ ನಿಮ್ ಕೇಳ್ತಾ ಇರೋದು. ಹೊಡಿತೀನಿ ಇಲ್ಲಿಂದ, ಹೊಡೆದು ಒದ್ದಾಚೆ ಹಾಕ್ತೀನಿ.
पूरे स्टाफ पूरे स्टाफ कुछ बदलाना साहब, ये पूरे स्टाफ कुछ बदलाना ये।
ಎಷ್ಟಿದ್ರು ಪರವಾಗಿಲ್ಲ. ಒಬ್ಬ ಹುಡುಗ ಸಾಯ್ತಾ ಇದ್ದಾರೆ, ನೀವು ಆಟ ಆಡ್ಕೊಂಡು ಕೂತಿದ್ದೀರಾ ನೀವೆಲ್ಲ ಇಲ್ಲಿ.
फोन भी नहीं। तुम्हें आओ मैं
ಏ ಡಿ ಎಚ್ ಕರೀರಿ ಅಲ್ಲಿ, ಫೋನ್ ಮಾಡಿ ಡಿ ಎಚ್ ಬರ್ಲಿ ಅವನು.
इनु बोलती इनु बोलती कहते शुगर चेक करने वाले को तुम्हारा हमा तुम्हारा हमें देख ले, हमारा कौन देखती है वो बोलती कहते हैं उन्होंने शुगर पेशेंट आना नार पेटना इनो आती सवा दस बजे चक्कर को दिए तक ग्यारह होती और उसको से वैदा बोल को भेज रही इनो।
ಇಲ್ಲಿ ಜನಕ್ಕೆ ಹೊಡಿಬೇಕು, ಆ ರೀತಿ ಕೆಲಸ ಮಾಡ್ತೀನಿ ಎಲ್ಲಾರ್ಗು ಹೇಳ್ಬಿಟ್ಟು. ಪರ್ಕೆ ಪರ್ಕೆ ತಗೊಂಡ್ ಬಡಿಬೇಕು ಎಲ್ಲ ಜನ. ಸಂಬಳ ಕೊಡೋದೆಲ್ಲ ಸುಮ್ನೆ ಎಲ್ಲ ಕೊಡೋದು ಸಂಬಳ, ಇವ್ರು ದುಡ್ಡಿಂದ ಕೊಡೋದು ನಿಮ್ಗೆಲ್ಲ ಸಂಬಳ. ಹೊಟ್ಟೆ ತಿಂತಿದ್ದೀರಲ್ಲ ಊಟ, ಇವ್ರು ಸಂಬಳದಿಂದ ಬರೋದು. ಮಗು ಒಂಬತ್ತು ಗಂಟೆಯಿಂದ ಬಿದ್ದಿದೆ, ನೋಡೋರಿಲ್ಲ ಇಲ್ಲಿ.
ಯಾರು ನೋಡಿಲ್ಲ. ಆರಾಮ ಫೋನ್ ಬೇಕು, ಫೋನ್ ಸಿಗ್ಬೇಕು, ಕೈಗೆ ಸಿಕ್ಕರೆ ಸಾಕು.
ಏ, ಏನ್ ಮಾಡ್ತೀರಾ ಇದಕ್ಕೆ ನೋಡಿ ತೋತೀರಾ, ಏನ್ ಮಾಡ್ತೀರಾ ಐಡಿಯಾದು ಏನ್ ಮಾಡ್ತೀರಾ ನೀವು ಹೇಳಿ. ಈಗ ಸಸ್ಪೆಂಡ್ ಆಗ್ಬೇಕು ಮಾಡಿ, ಈಗ ಬರೀರಿ ಇಲ್ಲಿ. ಈಗ ನಾನು ಡಿ ಎಚ್ ಮಾತಾಡ್ತೀನಿ, ಮಿನಿಸ್ಟರ್ ಬೇಕಾದ್ರೆ ಮಾತಾಡ್ತೀನಿ, ಮಾಡಿ ಅಲ್ಲಿ. ಕಚ್ಚ ಕಾಯಿ ಬರ್ತಾರೆ ಇವರೆಲ್ಲ. ಯಾರಿದ್ರೆ ಬರೀರಿ ಈಗ, ಮಾಡ್ಸಿ ಈಗ, ಇಲ್ಲೇ ಮಾಡ್ಸಿ ಈಗ. ಇಲ್ಲಂದ್ರೆ ಎಲ್ಲ ಕೂತ್ಕೊಂಡು ಇಲ್ಲೇ ಕೂತ್ಬಿಡ್ತೀನಿ, ದಂಡಿ ಕೂತ್ಕೋತೀನಿ ಇಲ್ಲಿ. ಎಚ್ ಡಿ ಯಾರು ಇಲ್ಲಿಗೆ ಮ್ಯಾನೇಜ್ಮೆಂಟ್ ನಿಮ್ದೆಲ್ಲ?
ಅವ್ರ ಪ್ರೇಮ್ ಇಲ್ಲಿ ಪ್ರೇಮ ಅವನು ಅವನ್ ಕರೀರಿ,
प्रेम भी वहां के अंदर है।
ಹಿಂಗು ಮಾಡಿ ಹೋಗ್ರಿ ಡಿಗೊಬ್ರು
ಪ್ರೇಮ್ಗೆ ಕರೀರಿ, ಪ್ರೇಮ್ಗೆ ಕರೀರಿ.
ಎಲ್ಲ ಜನ ನೋಡಕ್ದಿರೋದು.
ಅವನ್ ಬರ್ತಾರ, उन्हें एक रकम का आता, उन्हें एक रकम की डॉक्टर जाता है, उन्हें उसका भी ये करता राइट हैंड। उन्हें डॉक्टर आया तो उन्हें उसको आता, सुने तो आता नहीं। हाँ, उन्हें अभी एड्रेस नहीं, वो मैडम भी एड्रेस नहीं। वो बच्चा रूम में सो रहा नौ बजे से, वो माइक सुनाई तो था को पत्थर पत्थर लग बैठी उन्होंने बोले को।
ಇದು ಮಾನವೀಯ ಸಂದೇಶದ ಜನವಾಹಿನಿ.